ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಪಕ್ಷ ಪುನಶ್ಚೇತನ ಮಾಡಲಿದ್ದೇವೆ. ದಲಿತರಿಗೆ ಮತ್ತು ಜನಸಾಮಾನ್ಯರಿಗೆ ಒಳ್ಳೆಯ ಜೀವನ ಕಲ್ಪಿಸಲು ಬಹುಜನ ಸಮಾಜ ಪಾರ್ಟಿ ಶ್ರಮಿಸಲಿದೆ. ಅಕ್ಕ ಮೋಹಿತಿ ಅಧಿಕಾರಕ್ಕಾಗಿ ನಾವು ಶ್ರಮಿಸುತ್ತಿದ್ದು, ಭಾರತದಲ್ಲಾಗುವ ಭ್ರಷ್ಟಾಚಾರ ತಡೆಯಲು ಶ್ರಮಿಸುತ್ತೇವೆ. ಭಾರತದ ಎಲ್ಲ ಸಂವಿಧಾನಿಕ ಚುನಾವಣೆ ಚುನಾವಣೆಯಲ್ಲಿ ಭಾಗವಹಿಸುತ್ತೇವೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಬಹುಜನ ಸಮಾಜ ಪಾರ್ಟಿಯ ಮುಖಂಡರು ಹೇಳಿದರು.
ಕರ್ನಾಟಕದ ಎಲ್ಲ ಜಿಲ್ಲೆಗಳು ಕೂಡ ನಾವು ಪುನಶ್ಚೇತನ ಮಾಡ್ತಾಯಿದ್ದೀವಿ. ಮತ್ತು ಶಿವಮೊಗ್ಗ ಜಿಲ್ಲೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ, ಅದನ್ನು ಪ್ರಕಟಿಸಲು ಕೋರ್ತೇನೆ. ಮತ್ತು ಅಕ್ಕ ಮಾಹಿತಿಯವರ ಬಲ ಪಡಿಸ್ಬೇಕಾಗಿದೆ. ಉಕ್ಕಿನ ಮೇಲೆ ಅಕ್ಕ ಮಾಹಿತಿಯನ್ನು ನಾವು ದೂರ ಮಾಡೋಂಗಿಲ್ಲ. ಕರ್ನಾಟಕ ಸರ್ಕಾರ ಈ ದೇಶಕ್ಕೆ ಅನಿವಾರ್ಯ ಇದೆ. ಈ ದೇಶ ಅಧೋಗತಿಯಲ್ಲಿದೆ. ಈಗ ಅಕ್ಕ ಮಾಹಿತಿಯವರ ಅನಿವಾರ್ಯತೆ ಇದೆ ನಮಗೆ. ಅಕ್ಕ ಮಾಹಿತಿಯವರು ಬಂದ ಮೇಲೆ ಉತ್ತರ ಪ್ರದೇಶದಲ್ಲಿ ಮೂರು ಬಾರಿ ಆಡಳಿತ ನಡೆಸಿ ಉತ್ತಮ ಆಡಳಿತವನ್ನು ಕೊಟ್ಟು ಬಡವರಿಗೆ, ದಲಿತರಿಗೆ, ಹಿಂದುಳಿದರಿಗೆ, ಸರ್ವ ಜನಕ್ಕೂ ಕೂಡ ಸುಖಾನುಭವವನ್ನು ಬರೆಸಿದ್ದಾರೆ. ಮತ್ತು ಅಕ್ಕ ಮಾಹಿತಿ ಅಂತ ಉಕ್ಕಿನ ಮಹಿಳೆಯನ್ನು ಭಾರತ ದೇಶದಲ್ಲಿ ನಾವು ಕಾಣೋಕ್ಕಾಗಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಅಕ್ಕ ಮಾಹಿತಿ ಬಂದರೆ ನಿಮ್ಮ ನಮ್ಮೆಲ್ಲರ ಬದುಕು ಹಸನಾಗುತ್ತೆ. ಈ ದೇಶದ ಭ್ರಷ್ಟಾಚಾರ ನಿರ್ಮೂಲನೆಗಾಗಿ, ಆಡಳಿತ ದುರಾಡಳಿತಕ್ಕಾಗಿ ಅತ್ಯಂತ ಬಡವ ಈ ದೇಶದ ಅತ್ಯಂತ ಬಡ ಪ್ರಜೆ ಈ ದೇಶದ ಪ್ರಧಾನಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಅಷ್ಟೇ ಅಲ್ಲ, ಎಲ್ಲ ರಂಗದಲ್ಲೂ ಕೂಡ ಬಡವ್ರನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಯಾವ ರಂಗದಲ್ಲೂ ಕೂಡ ಅವ್ರನ್ನ ಮೇಲ್ ತರಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಅನೇಕ ಪಕ್ಷಗಳು ನಮ್ಮ ದೇಶದಲ್ಲಿ ಇರೋ ಮೂರ್ನಾಲ್ಕು ಪಕ್ಷಗಳಲ್ಲಿ ನಮ್ಮದು ಕೂಡ ಒಂದು ರಾಷ್ಟ್ರೀಯ ಪಕ್ಷ. ಈ ರಾಷ್ಟ್ರೀಯ ಪಕ್ಷಕ್ಕೆ, ಮಾನ್ಯತೆಯ ಪಕ್ಷಕ್ಕೆ ಈ ಜನಸಮೂಹ ಜನ ಜನಸಮೂಹ ಮತ್ತು ಸಾಮಾನ್ಯ ಜನರು ಸಹಕರಿಸ್ತೀರಿ ಅಂತ ಹೇಳಿ ನಾನು ಬಯಸಿದ್ದೀನಿ. ಸಹಕರಿಸಿದರೆ ನಾವು ನೆಕ್ಸ್ಟು ಏನಾದರೂ ಬದಲಾವಣೆಗಳನ್ನು ಬಯಸ್ಬೋದು. ಯಾವಾಗಲೂ ಈ ದೇಶದ ರಾಜ ರಾಣಿ ಹೊಟ್ಟೆಯಲ್ಲಿ ಹುಟ್ಟಿದ, ಆದರೆ ಈಗ ಬಂದಿರೋದು ರಾಜನಾಗಬೇಕು. ಇದು ಪ್ರಜಾಪ್ರಭುತ್ವ. ಅದು ಆಗಿದೆಯಾ? ಇಲ್ಲ. ಯಾರು ಬೇಕಾಗಿರೋನು, ಯಾರು ಬೇಡಾಗಿರೋನು ಮತಗಳನ್ನು ಕೊಂಡ್ಕೊಂಡು ಅಮರ ಹೋಟ್ ತುಮಾರ ರಾಜ್ ನಹಿ ಚಲೇಗಾ ಅಂತ ಸ್ಲೋಗನ್ನು ನಮ್ಮದು. ಅಮರ ಓಟ್ ತುಮಾರ ರಾಜ್ ನಹಿ ಚಲೇಗಾ, ನಮ್ಮ ಓಟು ನಾವೇ ಅಧಿಕಾರ ಮಾಡಬೇಕು, ಬಡವರೇ ಮಾಡಬೇಕು ಅನ್ನೋದು ನಮ್ಮ ಅಕ್ಕ ಮಾಹಿತರ ಉದ್ದೇಶ. ಕಾನ್ಶಿರಾಮು ಅದನ್ನೇ ನಮಗೆ ಹೇಳ್ಕೊಟ್ಟು ಕಾನ್ಶಿರಾಮೇ ಮೊದಲಿಗರು, ಮತ್ತಾರಿಂದನೂ ಸಾಧ್ಯ ಇಲ್ಲ ಇದು ಅಂತ ಎಲ್ಲರೂ ಭಾವಿಸಿದ್ದೀವಿ, ನಾವು ತಿಳಿದಿದ್ದೀವಿ. ಆದರೆ ಕಾನ್ಶಿರಾಮ್ ಸಿದ್ಧಾಂತಗಳನ್ನು ಅವರು ಹೋದ ಮೇಲೆ ಹಾಗೇ ಬಿಟ್ಟಿದ್ದಾರೆ. ಅಕ್ಕ ಮಾಹಿತಿಯವರ ಅಧಿಕಾರಗಳನ್ನು ಪ್ರೋತ್ಸಾಹಿಸ್ತಿಲ್ಲ. ಅಕ್ಕ ಮಾಹಿತಿಯವರ ಅಧಿಕಾರ ನೀವು ಯಾವಾಗ ಪ್ರೋತ್ಸಾಹಿಸಿ.